ಬಚ್ಚಿಟ್ಟಿದ್ದು ಪರರಿಗೆ ಕತೆ ಮಕ್ಕಳಿಗಾಗಿ ನೋಡೋಣ ಬನ್ನಿ ಒಂದು ಊರಿನಲ್ಲಿ ಒಬ್ಬ ಶ್ರೀಮಂತನಿದ್ದ ಆತ ಮಹಾಜಿಪಣ ತಾನು ಗಳಿಸಿಟ್ಟ ಹಣವನ್ನು ಯಾರಾದರೂ ತೆಗೆದುಕೊಂಡು ಹೋದಾರು ಎನ್ನುವ ಭಯದಿಂದ ತನ್ನ ಸಂಪತ್ತನ್ನು ಊರಾಚೆ ಇರುವ ಬನ್ನಿಗಿಡದ ಕೆಳಗೆ ಒದಗಿಸಿಡುತ್ತಾನೆ ಪ್ರತಿನಿತ್ಯ ರಾತ್ರಿ ಕಂದೀಲು ಹಿಡಿದು ಆ ಸ್ಥಳಕ್ಕೆ ಬಂದು ಎಲ್ಲವೂ ಸರಿಯಾಗಿದೆಯೇ ಅಥವಾ ಇಲ್ಲವೇ ಎಂಬುದನ್ನು ಪರಿಶೀಲಿಸಿ ಹೋಗುತ್ತಿರುತ್ತಾನೆ ಇದೇ ಸಂದರ್ಭದಲ್ಲಿ ತನ್ನ ಬಳಿ ಸಾಲ ತೆಗೆದುಕೊಂಡಿದ್ದ ಬಡವನಿಗೆ ಹಣ ಹಿಂದಿಗಿಸಿ ಹಿಂದಿರುಗಿಸುವಂತೆ ಶ್ರೀಮಂತ ದುಂಬಾಲು ಬೀಳುತ್ತಾನೆ ಕೊಟ್ಟ ಹಣವನ್ನು ಏನಾದರೂ ಹಿಂದಿರುಗಿಸದಿದ್ದರೆ ಮನೆಯನ್ನು ಹರಾಜು ಹಾಕಿವೆ ಎಂದು ಬೆದರಿಸುತ್ತಾನೆ ಹಿಮಂತನ ಮಾತಿಗೆ ಬಡವ ತೀರ ನೋಯುತ್ತಾನೆ ತನ್ನ ಸ್ಥಿತಿಗೆ ಬೇಸತ್ತು ನುಡುಕತ್ತಲಲ್ಲಿ ಇರುವ ಬನ್ನಿ ಮರದ ಬಳಿ ಬರುತ್ತಾನೆ ಕಾಯಲು ನಿರ್ಧರಿಸುತ್ತಾನೆ ಅಷ್ಟು ಹೊತ್ತಿಗೆ ಹಿಡಿದುಕೊಂಡು ಎತ್ತಿ ಓರ್ವ ಅಲ್ಲಿಗೆ ಬರುತ್ತಿರುವುದನ್ನು ನೋಡುತ್ತಾನೆ ಬಡವ ಮರದ ಹಿಂದಿರುವ ಪಟರೆಯಲ್ಲಿ ಅಡಗಿ ಕುಳಿತುಕೊಳ್ಳುತ್ತಾನೆ ಮುಂದೇನಾಗುತ್ತದೆ ಎಂದು ಕುತೂಹಲದಿಂದ ನೋಡುತ್ತಾನೆ ಎಂದರಂತೆ ಶ್ರೀಮಂತ ಮರದ ಕೈಗೆ ಮಣ್ಣು ಹೆದು ಬಚ್ಚಿಟ್ಟಿದ್ದ ದುಡ್ಡು ಒಡೆಗಳನ್ನೆಲ್ಲ ಕಣ್ಣಿಗೆತ್ತಿಕೊಂಡು ಮತ್ತೆ ಮರಳಿ ಅಲ್ಲೇ ಇರಿಸಿ ಮನೆಗೆ ತೆರೆಯುತ್ತಾನೆ ಶ್ರೀಮಂತ ಹೋದ ನಂತರ ಬಡವ ನಿಧಾನವಾಗಿ ಹಣವನ್ನು ಬಚ್ಚಿಟ್ಟಿರುವ ಜಾಗದತ್ತ ಬರುತ್ತಾನೆ ಅಲ್ಲಿ ಅಳುತ್ತಿಟ್ಟಿದ್ದ ಅಪಾರ ಸಂಪತ್ತನ್ನು ತೆಗೆದುಕೊಂಡು ಮನೆಗೆ ತೆರೆಯುತ್ತಾನೆ ಮಾರನೆಯ ದಿನ ಶ್ರೀಮಂತನ ಮನೆಗೆ ಬಂದು ಅವನು ಕೊಟ್ಟ ಸಾಲಕ್ಕಿಂತ ದುಪ್ಪಟ್ಟು ಹಣವನ್ನು ನೀಡುತ್ತಾನೆ ಈಗ ಹಣದಲ್ಲಿ ತನಗೆ ಬೇಕಾದಷ್ಟನ್ನು ಇಟ್ಟುಕೊಂಡು ಇನ್ನುಳಿದನ್ನು ಬಡವರಿಗೆ ಹಂಚಿ ಬಿಡುತ್ತಾನೆ ಆ ರಾತ್ರಿಯೇ ಹಳ್ಳಿಯನ್ನು ಬಿಟ್ಟು ಮತ್ತೊಂದು ಊರಿಗೆ ತೆರಳುತ್ತಾನೆ ಅದೇ ರಾತ್ರಿ ಶ್ರೀಮಂತ ಬನ್ನಿ ಗಿಡದ ಕೆಳಗೆ ಆಗದು ನೋಡಿದರೆ ಅಲ್ಲೇನು ಇರುವುದಿಲ್ಲ ಯಾರೊಂದಿಗೂ ಹೇಳಿಕೊಳ್ಳಲಾಗದೆ ಗೋಳಾಡುತ್ತಾನೆ ಅದಕ್ಕೆ ಹಿರಿಯರು ಹೇಳೋದು ಕೊಟ್ಟಿದ್ದು ತನಗೆ ಬಚ್ಚಿಟ್ಟಿದ್ದು ಪರದಿಗೆ ಕತೆ ಇಷ್ಟವಾದರೆ ಲೈಕ್ ಮಾಡಿ ಕಮೆಂಟ್ ಮಾಡಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಧನ್ಯವಾದಗಳು ನಮಸ್ಕಾರ